ರಾಮ ಹುಟ್ಟಿ ರಾವಣನ ಕೊಂದ, ಕೃಷ್ಣ ಹುಟ್ಟಿ ಕಂಸನ ಕೊಂದ, ಪಾಂಡವರು ಹುಟ್ಟಿ ಕೌರವರನ್ನೇ ಕೊಂದ್ರು, ಗೋಡ್ಸೆ ಹುಟ್ಟಿ ಗಾಂಧಿನ ಕೊಂದ. ಈ ಮಿನಿಸ್ಟರ್ ರುದ್ರಯ್ಯ ಹುಟ್ಟುದೆ, ಆ ಈ ಮಿನಿಸ್ಟರ್ ರುದ್ರಯ್ಯ ಹುಟ್ಟುದೆ ಆ ಬೆಟ್ಟಪ್ಪನ ಸಂಸಾರವೆಂಬ ಸರ್ವನಾಶ ಮಾಡಲೆಂದು ಈ ಮಿನಿಸ್ಟರ್ ರುದ್ರಯ್ಯ ಹೆಸರು ಗಳಿಸಬೇಕಾದರೆ ವಿಧಾನಸೌಧ ಹಿಡಿದು ಪಾರ್ಲಿಮೆಂಟ್ ಅವರಿಗೆ ಪ್ರಜ್ಞೆ ಇಲ್ಲದ ಪ್ರಜೆಗಳನ್ನು ಕಾಲ ತಳಗೆ ತುಳಿದು ರಾಜಕೀಯ ರಣತಂತ್ರದಲ್ಲಿ ಎದುರಾಳಿಯ ಎದೆ ಸೀಳಿ ಗ್ರಾಮ ಪಂಚಾಯತ್ ಸರ್ಪಂಚನಾಗಿ, ಜಿಲ್ಲಾ ಪರಿಷತ್ ಅಧ್ಯಕ್ಷನಾಗಿ ಹೀಗೆ <laughs> ಈ ಭಾಗದ ಎಂ ಎಲ್ ಎ ಮೇಲಾಗಿ ಮಿನಿಸ್ಟರ್ ಆಗಿದ್ದೇನೆಂದರೆ ನಾನು ಏರುವ ಒಂದೊಂದು ಎಣಿಮೆಟ್ಟಲು ಹತ್ತಬೇಕಾದರೆ ಎದುರಾಳಿಯ ಶಿರರ್ದು ಅವ್ರ ಹೆಣದ ಮೇಲೆ ಆಗಿದ್ದೇನೆ. ಹೀಗಿರುವಾಗ ಒಬ್ಬ ಚುಲ್ಲಕ್ ವ್ಯಕ್ತಿ ಪೈಲ್ವಾನ್ ಭೀಮರಾಯ ನನಗೆ ಎದುರಾಗಿ ನನ್ನ ಬದ್ಧ ವೈರ್ಯ ಆ ಕ್ರಾಂತಿಯೇ ಗೆಲ್ಲುವಂತೆ ಮಾಡಿದ. ಲೇ ಭೀಮ್ಯಾ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಮಗನೇ. ನೀರು ನೀರು ಎಂದು ಕೊರಗಿ ಸಾಯ್ಬೇಕು ಮಗನ, ಹಂಗ ಮಾಡ್ತೀನಿ. ಲೇ ಪಿ ಎ ಬಡ್ಡಿ ಬರ,
ಏನ್ ಹೇಳ್ರಿ ಸಾಹೇಬ್ರ, ನಿಮ್ದ ಮಾಡಕತ್ತೀನಿ ನೋಡ್ರಿ ಅಪ್ಪ, ಮುಂಜಾನೆ ಹಿಡಿದು ಸಂಜೆ ತಕ ಬಡ್ಡಿಗೆ ಬಡ್ಡಿ ಮಹಾ ಬಡ್ಡಿನ ಹಾಕಕತ್ತೀನ್ರಿ ಸಾಹೇಬ್ರೇ.
ಈ ಶರವೇಗದ ಧರ್ಮಾಧಿಕಾರಿ ಬಗ್ಗೆ ಅಪಪ್ರಚಾರ ಮಾಡ್ತಿರುವ ರಾಜಗೌಡನಿಗೆ ತಕ್ಕ ಶಿಕ್ಷೆ ಕೊಡು ಏರ್ಪಾಡು ಮಾಡು ಎಂದು ಹೇಳಿದ್ದೇನೆ. ಏನಾಯ್ತು?
ಈ ನಿಮ್ಮ ಪಿ ಎ ಅಷ್ಟು ಮಾಡ್ಲಾರ್ದ ಇರ್ತಾನೇನ್ರಿ ಸಾಹೇಬ್ರ? ಲೇ ಪ್ರಚಂಡ, ಎಳೆದುಕೊಂಡು ಬಾರೋ ಆ ಮಂಗ್ಯ ಹಡ್ಸಿ ಮಗನ್ನ.
ಏನಲೇ ಬಡ ವಿಕಾರ ನನ್ನ ಮಗನೇ, ಹಿಂದಿನ ಚುನಾವಣೆಯಲ್ಲಿ ವಿರೋಧ ಪಕ್ಷ ನಾಯಕರಿಗೆ ಸಪೋರ್ಟ್ ಮಾಡುವುದಲ್ಲದೆ ನನ್ನ ಬಗ್ಗೆ ಊರೂರಿಗೆ ಕೇರ್ ಕೇರಿಗೆ ಅಪಪ್ರಚಾರ ಮಾಡ್ತೇನಲೇ ಕತ್ತೆ ನನ್ನ ಮಗನೇ. ನಿನ್ನ ಜೀವ ಹೀಗೆ ಇದ್ದರೆ ನೀನು ಮುಂದಿನ ಇಲೆಕ್ಷನ್ದಲ್ಲಿ ಚಾಡರಲಾಡಿ ಹಂಗೆ ವಿರೋಧ ಪಕ್ಷ ನಾಯಕರಿಗೆ ಸಪೋರ್ಟ್ ಮಾಡೋದು ನಡೆಯಲ್ಲ ಮಗನ. ಎನ್ನ ನಡೆಯೋದು ನಿನ್ನ ಮರಣ ಹೋಮ. ಪ್ರಚಂಡ ತಾರಲೇ ಲಾಂಗವನು.
ಇದೇನು ಗೌಡ್ರೆ, ಬೆಂಗಳೂರು ಏರ್ಪ್ಲೇನ್ ಲ್ಯಾಂಡ್ ಆಗೋದ್ರೊಳಗೆ ಡೆಡ್ ಬಾಡಿನ ರೆಡಿ ಮಾಡಿದಿರಲ್ಲ, ಇದೆಂತ ಚಮತ್ಕಾರ!
ಮುಂಗಾರಿನ ಸಿಡಿಲಿನ ಮಿಂಚಿನ ಆರ್ಭಟದಂತೆ ಈ ಮಂತ್ರಿ ರುದ್ರನಿಗೆ ಇದೆಲ್ಲ ಸಹಜ ಗೌಡ್ರಾಜ್. ನೀನು ಇನ್ನು ಮುಂದೆ ಕುಸ್ತಿ ಕ್ರೀಡಾಂತದ ಹೋಗುದು ಬೇಡ.
ಯಾಕೆಂದೇ ಕೇಳಬಹುದು?
ಏಕೆಂದರೆ ನಾನೇ ನಿನ್ನೆ ಮುಖ್ಯಮಂತ್ರಿಯವರ ಜೊತೆ ಫೋನಿನಲ್ಲಿ ಮಾತಾಡಿದ್ದೇನೆ. ನಿನ್ನನ್ನು ಈ ಮಹಾರಾಷ್ಟ್ರ ಪ್ರದೇಶದ ಗೃಹ ಮಂಡಳಿಯ ಅಧ್ಯಕ್ಷನಾಗಿ ಮಾಡಿದ್ದಾರೆ.
ನನ್ನ ಹೆಸರು ಕೇಳಿದರೆ ಈ ಊರಿನ ನರ ಮಾನವರ ನರನಾಡಿಗಳು ನಡುಗುತ್ತವೆ. ಎನ್ನ ಅಧಿಕಾರಮ್ಮ ನನಗೆ ಸಿಕ್ಕಿದಂದ ಮೇಲೆ ಎನ್ನ ಮುಂದೆ ನೋಡುವೆ ಹಣದ ಹೊಳಿ ಹೆಂಗ್ ಹರಿದು ಬರುತ್ತಿದೆ ಈ ಅರಮನೆಗೆ. ಈಗಾಗಲೇ ಅಕ್ರಮ್ ರಿಯಲ್ ಎಸ್ಟೇಟ್ ಕೋಟಾ ನೋಟ್ ವಿದೇಶಕ್ಕೆ ಹುಡುಗಿಯರನ್ನು ರಫ್ತು ಮಾಡುದು. ಇನ್ನು ಮುಂದೆ ಹತ್ತು ಪಾರ್ಟ್ ಸ್ಮಗ್ಲಿಂಗ್ ವ್ಯವಹಾರ ಹೆಚ್ಚು ಮಾಡುತ್ತೇನೆ.
ಸಾಹೇಬ್ರಿ, ನನಗೇನು ಯಾವ ಅಧ್ಯಕ್ಷ ಮಾಡುದು ಬ್ಯಾಡ ನೋಡ್ರಿ ಅಪ್ಪ. ನಿಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಅಷ್ಟು ಮಾಡಿದ್ರ ಸಾಕು ನೋಡ್ರಿ ತಂದೆ ಭಗವಂತ.
ಬೋರಾ, ಮೊದಲು ನಿನ್ನ ಕೊಟ್ಟ ಕೆಲಸವನ್ನು ನೀಟಾಗಿ ಮಾಡುದು ಕಲಿ ಮಗನೇ. ಗೌಡ್ರಾಜ್, ನೀನು ನಿನ್ನೆ ಫೋನಿನಲ್ಲಿ ಹೇಳಿದಂತೆ ನಿನಗೆ ಅವಮಾನ ಮಾಡಿದ ದರಿದ್ರ ಭೀಮನ ಯಮಲೋಕಕ್ಕೆ ಕಳಿಸಲು ಎಳೆದು ತರಲಿಕ್ಕೆ ಕಳಿಸಿದ್ದೇನೆ.
ಓಹೋ, ಆ ಹರಕು ಕುರ್ರೆ ಈ ಕಡೆ ಬಂದಾಯ್ತು.
ಹಲೋ ರಾಜಕೀಯ ಹಲೋ ರಾಜಕೀಯ ಗದ್ದಿಗೆ ಏರಿದ ರೌಡಿ ಗುಂಡಾ ಪುಡಾರಿಗಳ, ಯಾರು ಇಲ್ಲ ಸಮಯ ನೋಡಿ ನನ್ನನ್ನು ಎಳೆದು ತಂದಿರಲ್ಲ. ಈ ವಿಷಯ ನನ್ನ ಶಿಷ್ಯ ಕ್ರಾಂತಿ ಗೊತ್ತಾದ್ರೆ ನಿಮ್ಮ ದೇಹದಲ್ಲಿ ಉಸಿರು ನಿನ್ನೊಳಗೆ ಹರಿದು ತಿನ್ನುತ್ತಾನೆ ನಿಮ್ಮ ವರ್ಷ ಕೊಬ್ಬಿನ ದೇಹನ.
ಹರಿದು ತಿನ್ನುತ್ತಾನೋ ಹೊರದು ತಿನ್ನುತ್ತಾನೋ? ನೋಡ ಬಿಡುವೆ ದ್ವೇಷ ಎಂಬ ಬೆಂಕಿಯ ಜ್ವಾಲಾಮುಖಿಯಲ್ಲಿ.
ಕ್ರಾಂತಿ ಕ್ರಾಂತಿ ಕ್ರಾಂತಿ! ಅವನ ಹೆಸರು ಎತ್ತ ಬೇಡಲೇ ಕತ್ತ ಬೇಡ ಭಿಕಾರ ನನ್ನ ಮಗನೇ.
ಅವನ ಹೆಸರು ಕೇಳಿದ್ರೆ ನಿಮ್ಮ ಉಸಿರು ನಿಂದಿರ್ತೈತಿ. ಹಲೋ ಅನ್ಯಾಯ ಅತ್ಯಾಚಾರ ದೇಶ ಆಳು ಲುಚ್ಚಾಗಿಳಿರ. ನನ್ನ ಹುಲಿಯರ ಅಟ್ಯಾಗ ಸಾವಿರ ಬಲ ಕೊಟ್ಟನ ಆ ನಮ್ಮಪ್ಪ ಮಾಳಿಂಗರಾಯ. ನಿಮ್ಮ ಎಲುವ ಪುಡಿ ಪುಡಿ ಮಾಡದೆ ಬಿಡ್ಲಾರ ನನ್ನ ಸಿಂಧೂರ ತಿಲಕ ಕ್ರಾಂತಿ.
ಕ್ರಾಂತಿ ಏನ್ ಹಿಟ್ಲರು ಏನ ಹೈಕಮಾಂಡ್ ಬಟ್ಲರು?